ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪಾಠಾಧಾರಿತ ಮೂಲ್ಯಾಂಕನ L B A ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಗದ್ಯಪಾಠ ಆರು ತಲಕಾಡಿನ ವೈಭವ, ಪದ್ಯಪಾಠ ಆರು ಗೆಳೆತನ, ಇವೆರಡೂ ಸೇರಿ ಪ್ಲಸ್ ಮರುಸಿಂಚನವನ್ನು ಮಾಡಿ ಒಂದು ಇಪ್ಪತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಇದೆ. ಸೊ ಯಾರಿಗೆಲ್ಲ ಪಿ ಡಿ ಎಫ್ಗಳು ಬೇಕನ್ನೋರು just double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ message ಮಾಡೋದ್ರ ಮೂಲಕ ಅವುಗಳನ್ನ ಪರ್ಚೇಸ್ ಮಾಡ್ಬೋದು. ಆಲ್ ಸಬ್ಜೆಕ್ಟಲ್ಲಿ ಕೂಡ ಎಲ್ ಬಿ ಎ ಕ್ವಶನ್ ಪೇಪರ್ಗಳು ನಮ್ಮಲ್ಲಿ ಸಿಗ್ತದೆ. ಸೊ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಫಸ್ಟ್ ಬ್ಲೂ ಪ್ರಿಂಟ್ ಕೂಡ ಹಾಕಿದ್ದೀವಿ. ಸ್ಮರಣೆಗೆ ಒಟ್ಟಾರೆ ಏಳು ಅಂಕ ಇದೆ, ಗ್ರಹಿಕೆಗೆ ಎಂಟು, ಅಭಿವ್ಯಕ್ತಿಗೆ ಐದು, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಪ್ರಶ್ನಾನುಸಾರ ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ ಹನ್ನೊಂದು ಅಂಕ, ಕಿರು ಉತ್ತರ ಆರು ಅಂಕ, ದೀರ್ಘ ಉತ್ತರ ಮೂರಂಕ, ಒಟ್ಟಾರೆ ಇಪ್ಪತ್ತಂಕ. ಕಠಿಣತೆ ಮಟ್ಟ ನೋಡೋದಾದರೆ ಸುಲಭ ಆರು, ಸಾಧಾರಣ ಹತ್ತು, ಕಠಿಣ ನಾಲ್ಕು, ಒಟ್ಟಾರೆ ಇಪ್ಪತ್ತು ಅಂಕ. ಇನ್ನು ಮರುಸಿಂಚನಕ್ಕೆ ಬಂದರೆ ತಲಕಾಡಿನ ವೈಭವ ಅಂತಕ್ಕಂಥ ಗದ್ಯಪಾಠಕ್ಕೆ ಮೊದಲಿಗೆ ವಸ್ತುನಿಷ್ಠ ಒಂದು ಪ್ರಶ್ನೆ, ಅತಿ ಕಿರು ಉತ್ತರ ಎರಡು, ಕಿರು ಉತ್ತರ ಎರಡು, ಒಟ್ಟು ಏಳು. ಗೆಳೆತನ ಪದ್ಯಪಾಠದ್ದು ವಸ್ತುನಿಷ್ಠ ಒಂದು, ಅತಿ ಕಿರು ಉತ್ತರ ಎರಡು, ಕಿರು ಉತ್ತರ ಒಂದು, ದೀರ್ಘ ಉತ್ತರ ಒಂದು, ಒಟ್ಟಾರೆ ಎಂಟಂಕ. ಮರುಸಿಂಚನ ವಸ್ತುನಿಷ್ಠ ಐದು ಪ್ರಶ್ನೆಗಳನ್ನು ಹಾಕಿದ್ದೀನಿ. ಒಟ್ಟಾರೆ ಏಳು ವಸ್ತುನಿಷ್ಠ ಪ್ರಶ್ನೆಗಳು, ನಾಲ್ಕು ಅತಿ ಕಿರು ಉತ್ತರ, ಮೂರು ಕಿರು ಉತ್ತರ, ಒಂದು ದೀರ್ಘ ಉತ್ತರ. So totally twenty marks question ಪೇಪರನ್ನು ನಾವು ಪ್ರಿಪೇರನ್ನು ಮಾಡಿತ್ತು. ಇದು ಪ್ರಶ್ನೆ ಪತ್ರಿಕೆ ಇದೆ. ಸೊ ಡೈರೆಕ್ಟಾಗಿ ನಾನು ನಿಮಗೆ ಕೀ ಆನ್ಸರ್ ಪೇಜ್ಗೆ ಕರಿತೀನಿ. ಎಸ್, ಪಾಠ ಆಧಾರಿತ ಮೌಲ್ಯಾಂಕನ ಎಲ್ ಬಿ ಎ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಗದ್ಯಪಾಠ ಆರು ತಲಕಾಡಿನ ವೈಭವ, ಪದ್ಯಪಾಠ ಆರು ಗೆಳೆತನ, ಜೊತೆಗೆ ಮರುಸಿಂಚನನೂ ಕೂಡ ಇದೆ. ಸೊ ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡ ಇಪ್ಪತ್ತಂಕ ನಲವತ್ತು ನಿಮಿಷಕ್ಕಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ, ಭಾಗ ಒಂದು ಪಠ್ಯ ವಿಭಾಗದ ಪ್ರಶ್ನೆ. ಸೊ ಫಸ್ಟ್ ಮೇನ್ಸಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿತ್ತು, ಎರಡಿದ್ದಾವೆ. ಸೊ ಮೊದಲ ಪ್ರಶ್ನೆ, ಪದ್ಯ ರಚನೆ ಮಾಡುವಾಗ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಬಂದು ಸೇರೋದಕ್ಕೆ ಏನಂತ ಕರೀತಾರೆ ಅಂತ ಕೇಳಿದರು. ಆಪ್ಷನ್ ಎ ಸಂಧಿ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಎರಡನೇದು ಕೂರ್ಪು ಪದದ ಅರ್ಥ ಕೇಳಿದ್ದಾರೆ. ಎ ಕಾಗೆ, ಬಿ ಕಪ್ಪೆ, ಸಿ ಪ್ರೀತಿ, ಡಿ ಅಪ್ಪು. ಆಪ್ಷನ್ ಸಿ ಪ್ರೀತಿ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಮೂರನೇ ಪ್ರಶ್ನೆ, ಮುಖ್ಯ ಪ್ರಶ್ನೆ ಎರಡು, ಗುಂಪಿಗೆ ಸಾರಿ ಸಂಬಂಧೀಕರಣ ಪ್ರಶ್ನೆ ಎರಡಿದ್ದಾವೆ. ಮೂರನೇದು ಊರೂರು ಲೋಪಸಂಧಿ ಆದರೆ ಮಳೆಗಾಲ ಯಾವುದು ಅಂತ ಕೇಳಿದರು, ಆದೇಶ ಸಂಧಿ. ನಾಲ್ಕನೇದು ಅಮೃತ ಅಮರ್ದು ಆದರೆ ಕಾವ್ಯದು ಏನು ಅಂತ ಕೇಳಿದ್ರು, ಕಬ್ಬ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಒಂದೇ ಅಂಕ ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಒಂದಂಕದ ಪ್ರಶ್ನೆಗಳಿದ್ದಾವೆ. ಐದನೇ ಪ್ರಶ್ನೆ, ಲೇಖಕರು ಪ್ರವಾಸದ ವಿವರವನ್ನು ಬರೆಯಲು ಆರಂಭಿಸಿದ್ದು ಎಲ್ಲಿ ಅಂತ ಕೇಳಿದರು, ಪ್ರವಾಸಿಗರ ನಿಲ್ಮನೆಯಲ್ಲಿ ಅಂತಕ್ಕಂಥದ್ದು ಉತ್ತರ ಇತ್ತು. ಇನ್ನು ಕವಿ ಎಲ್ಲಿ ತಂಗಿದ್ದಾರೆ ಅಂತ ಕೇಳಿದರೆ ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ನೆರಳಿನ ತಂಪಿನಲ್ಲಿ ಕವಿ ತಂಗಿದ್ದಾರೆ ಅಂತ ಬರೆದ್ರೆ ಸಾಕು. ಇನ್ನು ಟೋಟಲಿ ಟೂ ಮಾರ್ಕ್ಸದು ಮೂರು ಕ್ವಶನನ್ನು ಹಾಕಿದ್ದೀವಿ. ಸೊ ಒಟ್ಟಾರೆ ಆರು ಅಂಕ ಇದೆ. ಸೊ ಎರಡನೇ ಪ್ರಶ್ನೆ, ಶಿವನ ಸಮುದ್ರದಲ್ಲಿ ಸುಬ್ರಹ್ಮಣ್ಯಂ ಮಾಡಿದ ವ್ಯವಸ್ಥೆಗಳಾವವು ಅಂತ ಕೇಳಿದರು. ಶಿವನ ಸಮುದ್ರದ ಒಳ ಸೇರುವ ಮುನ್ನ ಬಾಗಿಲು ಬಳಿ ನಿಂತಿದ್ದ ಸುಬ್ರಹ್ಮಣ್ಯಂ ಲೇಖಕರನ್ನ ವಿಶ್ವಾಸದಿಂದ ಸ್ವಾಗತ ಮಾಡ್ತಾರೆ. ನಿಮ್ಮ ಮನೆಯನ್ನು ಕೂಡಲೇ ಖಾಲಿ ಮಾಡಿಸ್ತಾರೆ.
ಹಾಸಿಗೆ ಹಾಸಿ ಕೊಡ್ತಾರೆ, ಊಟ ಉಪಚಾರದ ಬಗ್ಗೆ ಕೇಳ್ತಾರೆ, ಕೊನೆಗೆ ಹೋಗುವಾಗ ಗುಡ್ ನೈಟ್ ಅಂತಕ್ಕಂಥನ್ನು ಕೂಡ ಏನು ಮಾಡ್ತಾರಪ್ಪ ಅಂದರೆ ಹೇಳ್ತಾರೆ ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಚಾವುಂಡರಾಯ ಯಾರು, ಆತನ ವಿಶೇಷತೆ ಏನು ಅಂತ ಕೇಳಿದ್ದಾರೆ. ಸೊ ಚಾವುಂಡರಾಯ ತಲಕಾಡಿನ ಗಂಗಾ ಅಂಶದ ದೊರೆಗಳಾದ ಮಾರಸಿಂಹ, ರಾಚಮಲ್ಲ, ರಕ್ಕಸ ಗಂಗರ ಮಂತ್ರಿ. ಅವರೊಂದಿಗೆ ಕೊನೆಯವರೆಗೂ ಇದ್ದ ಹಿರಿಯ ಜೀವ. ಜನರು ರಾಯ ಅಣ್ಣ ಅಂತಲೇ ಕರೀತಿದ್ರು. ಸ್ವತಃ ಕವಿಯಾಗಿದ್ದ ಚಾವುಂಡರಾಯ ಕನ್ನಡಕ್ಕೆ ಚಾವುಂಡರಾಯ ಪುರಾಣ ಎಂಬ ಹೆಸರಿನ ಅರವತ್ತ್ಮೂರು ಪುಣ್ಯಪುರುಷರ ಚರಿತ್ರೆಯನ್ನು ಕಾಣಿಕೆಯಾಗಿ ಕೊಟ್ಟಿದ್ದಾನೆ. ಒಂಬತ್ತನೇ ಪ್ರಶ್ನೆ, ಗೆಳೆತನದ ಶುಚಿರುಚಿ ಎಂಥದ್ದು ಅಂತ ಕೇಳಿದರು. ಉತ್ತರ, ಉಪ್ಪಿಗಿಂತಲೂ ರುಚಿ ಇಲ್ಲ, ತಾಯಿಗಿಂತಲೂ ಬಂಧುವಿಲ್ಲ ಎನ್ನುವ ಗಾದೆ ಮಾತಿದೆ. ಗೆಳೆತನದ ಶುಚಿರುಚಿ ಇದಕ್ಕೂ ಮಿಗಿಲಾಗಿರುವಂಥದ್ದು. ಎಲ್ಲರಿಗೂ ಇದು ಅರ್ಥವಾಗಲಾರದು. ಯಾರೂ ಈ ಸವಿಯನ್ನು ಸವಿದಿರುವುದು ಅಂಥವರಿಗೆ ಮಾತ್ರವೇ ಇದರ ಅರಿವಾಗಲು ಸಾಧ್ಯ. ಇನ್ನು ನೆಕ್ಸ್ಟ್ ಏನು ಕೇಳಿದ್ರಪ್ಪ ಅಂತಂದರೆ ಪದ್ಯ ಪೂರ್ಣ ಮಾಡಬೇಕಾಗಿತ್ತು. ಟೋಟಲಿ ತ್ರೀ ಮಾರ್ಕ್ಸ್ ಕ್ವಶನ್ ಇದೆ. ಉಪ್ಪಿಗಿಂತಲೂ ಹಿಂದೆ ಇಳಿದು ಹದನುವರೆಗೆ ಇದೆ. ಎಸ್, ಏನು ಬರಿಬೋದಂದರೆ ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂದು ಇಲ್ಲೊಂದ ಗಾದೆ ನುಡಿ ಕೇಳಿರುವನು, ಗೆಳೆತನದ ಶುಚಿರುಚಿಯು ಇದಕ್ಕೂ ಮಿಗಿಲಾಗುವುದು ಎಂಬ ಸಾಹಸ ಮಾಡಿ ದೋಷವೇನು, ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಯನು ಇದರ ಹದನು ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಮರುಸಿಂಚನದಲ್ಲಿ ಐದು ವಸ್ತುನಿಷ್ಠ ಪ್ರಶ್ನೆಗಳಿದ್ದಾವೆ, ಬಹು ಆಯ್ಕೆ. ಫಸ್ಟ್ ಒನ್, ಶಿವರಾಮ ಕಾರಂತರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ? ಇದಕ್ಕೆ ಸೂಕ್ತ ಲೇಖನ ಚಿಹ್ನೆ ಹಾಕಬೇಕು. ಆಪ್ಷನ್ ಸಿ ಏನಾಗ್ತದಪ್ಪ ಅಂದರೆ ಕರೆಕ್ಟಾಗಿರ್ತಕ್ಕಂಥ ಉತ್ತರ ಬರ್ತದೆ, ಯಾಕಂದರೆ ಅಲ್ಲಿ ಪ್ರಶ್ನವಾಚಕ ಚಿಹ್ನೆಯನ್ನು ನೀವು ಕೊಡಬೇಕು. ಸೆಕೆಂಡ್ ಒನ್, ಕಟ್ಟುವುದು ಕಠಿಣ ಕೆಡಹುವುದು ಸುಲಭ ಈ ಗಾದೆ ಮಾತಿನಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಕೇಳಿದರು. ಸೊ ಇದು ಯಾವುದಪ್ಪ ಅಂತಂದರೆ ಅರ್ಧ ವಿರಾಮ ಅಂತ ಬರ್ತದೆ, ರೈಟ್ ಆನ್ಸರ್. ಥರ್ಡ್ ಒನ್, ಕರ್ನಾಟಕದಲ್ಲಿ ಹತ್ತಿ, ಭತ್ತ, ಗೋಧಿ, ಕಬ್ಬು, ಜೋಳ, ನವಣೆ ಮುಂತಾದ ಬೆಳೆಗಳನ್ನು ಬೆಳೆಯುತ್ತಾರೆ ಅಂತ ಇದೆ. ಸೊ ಯಾವುದು ಕರೆಕ್ಟಾಗಿರ್ತಕ್ಕಂಥ ಲೇಖನ ಚಿಹ್ನೆ ಅಂತ ಕೇಳಿದರು. ಸೊ ಲಾಸ್ಟ್ ಇದೆ ನೋಡಿ. ಸೊ ಕರ್ನಾಟಕದಲ್ಲಿ ಹತ್ತಿ, ಭತ್ತ, ಗೋಧಿ, ಕಬ್ಬು, ಜೋಳ, ನವಣೆ ಮುಂತಾದ ಬೆಳೆಗಳನ್ನು ಬೆಳೀತಾರೆ ಅನ್ನೋ ವಾಕ್ಯ ಕರೆಕ್ಟ್ ಇದೆ. ಇನ್ನು ಫೋರ್ತಲ್ಲಿ ನೀವೇನು ಚರ್ಚೆ ಮಾಡುತ್ತಿದ್ದೀರಿ ಸ್ನೇಹಿತರೆ ಎಂದು ಒಂಟೆ ಹೇಳಿತದ, ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಅಂತ ಕೇಳಿದರು. ಆಪ್ಷನ್ ಡಿ ಇದೆ, ಉದ್ಧರಣ, ಪ್ರಶ್ನಾರ್ಥಕ ಮತ್ತು ಪೂರ್ಣ ವಿರಾಮ ಚಿಹ್ನೆ ಅನ್ನೋದು ಕರೆಕ್ಟಾಗಿರ್ತಕ್ಕಂಥ ಉತ್ತರ ಬರ್ತದೆ. ಇನ್ನು ನೆಕ್ಸ್ಟ್, ಅಬ್ಬ ನಾನು ಎಚ್ಚರಿಕೆ ವಹಿಸಿದ್ದು ಬಹಳ ಒಳ್ಳೆಯದೇ ಆಯಿತು ಅಂತ ಕೇಳಿದರು. ಇಲ್ಲಿನೂ ಕೂಡ ಉದ್ಧರಣ ಬರ್ತದೆ. ಇಲ್ಲಿನೂ ಫಸ್ಟ್ ಭಾವಸೂಚಕ ಇದೆ, ಆಮೇಲೆ ಉದ್ಧರಣ ಇದೆ, ಲಾಸ್ಟಿಗೆ ಪೂರ್ಣ ವಿರಾಮ ಚಿಹ್ನೆ ಅನ್ನೋದನ್ನು ಬರೆದ್ರೆ ಸಾಕು. ಇಷ್ಟಿತ್ತು ಎಂಟನೇ ತರಗತಿಯ ಆರನೇ ಗದ್ಯಪಾಠ ಮತ್ತು ಆರನೇ ಪದ್ಯಪಾಠದ ಎಲ್ ಬಿ ಎ ಪ್ರಶ್ನೆಗಳನ್ನು. ಎಲ್ಲ ಪಿ ಡಿ ಎಫ್ಗಳು ಸಿಗ್ತವೆ. ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.